ಶಿಶುವಿರುವಾಗ ಸರ್ವೇ ಸಾಮಾನ್ಯವಾಗಿ ನಾವು ಸಹಿತ ದೇವರ ಸಮಾನ, ಮಹಾತ್ಮರು ಸಹಿತ ದೇವರ ಸಮಾನ. ಯಾಕಂದ್ರೆ ಯಾವುದೇ ಕಲ್ಮಶ ಇರಲಾರ್ದಂತ ಹೃದಯ, ನಿಷ್ಕಲ್ಮಶವಾಗಿ ನಿರ್ಮಲವಾಗಿರುವಂತ ಹೃದಯ ಮನುಷ್ಯನಿಗೆ ಹುಟ್ಟಿನಿಂದ ಹಿಡ್ಕೊಂಡು ಸುಮಾರು 15 ವರ್ಷದವರೆಗೂ, ಅಲ್ಲಿವರೆಗೂ ಸಹಿತ ಯಾವುದೇ ತರಹದ ದುರಾಲೋಚನೆ ಆಗಲಿ, ಅಹಿಂಸೆ ಬುದ್ಧಿ ಆಗಲಿ, ಹಿಂಸೆ ಬುದ್ಧಿ ಆಗಲಿ, ಯಾವ ಸಹಿತ ಮನುಷ್ಯನ ತಲೆಯೊಳಗೆ ಬರಲ್ಲ ಪುಣ್ಯಾತ್ಮ. ಮತ್ತೆ ಯಾವಾಗ ಬರ್ತಾವ್ರಿ ಅಂತಂದ್ರೆ 15 ವಯಸ್ಸನ್ನು ಹಿಡ್ಕೊಂಡು ಮೇಲ್ಪಟ್ಟು ಇವೆಲ್ಲ ದುಷ್ಟ ವಿಚಾರಗಳು ಒಬ್ಬ ವ್ಯಕ್ತಿಗೆ ಬರಕ್ಕೆ ಸಾಧ್ಯ. ಅದಕ್ಕೆ ಭಗವಂತ ಎಲ್ಲಾ ಪ್ರಾಣಿಗಳಿಗೂ ಸಹಿತ ಆಯುಷ್ಯ ಕೊಟ್ಕೊಂತ ಹೊಂಟನಂತ ಒಂದು ಕಡೆ. ಮೊದಲು ನಾಯಿಗೆ ಕೇಳ್ತಾನೆ, ನಾಯಿಗೆ ಹತ್ರ ಹೋಗಿ, ನಾಯಿ ಹತ್ರ ನಿನಗ ಎಷ್ಟು ವರ್ಷ? 40 ವರ್ಷ ಆಯುಷ್ ಕೊಡ್ತೀನಿ ಅಂತ ಭಗವಂತ ನಾಯಿಗೆ ಹೇಳ. ನಾಯಿಗೆ ಹೇಳೋದ್ ಕೂಡಲೇನೆ ನಾಯಿ ಬಹಳ ದೊಡ್ಡ ಮನಸ್ಸು ಮಾಡ. ಕೇಳ, ಎಷ್ಟು ಜೀವನದೊಳಗ ನಾವು ಎಷ್ಟೊಂದು ಆಸೆ ಬೆನ್ನತ್ತಿ ನಮ್ಮ ಜೀವನ ನಾವು ಹಾಳು ಮಾಡ್ಕೋತೀವಿ ಅನ್ನೋಂಥದ್ದನ್ನ ಈ ಕಥೆಯೊಳಗ ನಾವು ತಿಳ್ಕೋಬಹುದು. ಮನುಷ್ಯನ ಜೀವನದ ಅರ್ಥ ಏನು ಅನ್ನೋದನ್ನ ಈ ಕಥೆಯೊಳಗೆ ತಿಳ್ಕೊಂಡು ಹೋಗ್ತಾರೆ ಮಹಾತ್ಮರೇ. ನಾಯಿ ಹತ್ರ ಹೋಗಿ ಭಗವಂತ ನಿನಗೆ ಎಷ್ಟು 40 ವರ್ಷ ಆಯಸ್ಸು ಕೊಡ್ತೀನಿ ಅಂದ ಕೂಡಲೇ ನಾಯಿ ಅಂತೈತೆ ಅಂತ ಪರಮಾತ್ಮನಿಗೆ, ಹೇ ಭಗವಂತ, 40 ವರ್ಷ ತಗೊಂಡು ಈ ಭೂಲೋಕದೊಳಗೆ ನಾ ಏನ್ ಮಾಡಂದಿ, ನನಗಷ್ಟು ವಯಸ್ಸು ಬೇಡ, ನನಗೆ ಎಷ್ಟು ಬೇಕ್ರಿ? 20 ವಯಸ್ಸು ಕೊಡು. ಇನ್ನಾದ್ರೊಳಗಡೆ ನೀ ಕರ್ಕೊಂಡ್ರೆ ನನಗೆ ಚಿಂತಿಲ್ಲ, ಸುಮ್ಮ ಒಂದ್ 20 ವಯಸ್ಸು ಕೊಡು ನನಗ ಅಂತ ನಾಯಿ ಏನ್ ಕೇಳ್ತು? 20 ವಯಸ್ಸ ಅಷ್ಟ ಕೇಳ್ತು, ಇನ್ 20 ಬ್ಯಾಡ ಅಂತ ಬಿಟ್ಟು. ಆಯ್ತಪ್ಪ ಅಂತೇಳಿ ಪರಮಾತ್ಮ ನಾಯಿಗೆ 20 ವಯಸ್ಸಾಗ್ಲಿ ಅಂತ ತಥಾಸ್ತು ಅಂತ ಆಶೀರ್ವಾದ ಮಾಡ್ದ. ಹಂಗ ಮುಂದಕ್ಕೆ ಬಂದ. ಮುಂದಕ್ಕೆ ಬಂದು ಒಂದು ಎತ್ತಿಗೆ ನಿನಗ 40 ವಯಸ್ಸು ಕೊಡ್ತೀನಿ ಅಂತ ತಿಳ್ಕೊಂಡು ಹೇಳಿ ಪರಮಾತ್ಮ ಎತ್ತಿಗೆ ಅಂತಾನೆ. ಎತ್ತನು ಸಹಿತ ಅಂತೈತಿ, ಹೇ ಭಗವಂತ, 40 ವಯಸ್ಸು ತಗೊಂಡು ನಾ ಈ ಭೂಮಿ ಮೇಲೆ ಮಾಡೋದು ಏನಾದ? ಸಾಕು, 20 ವಯಸ್ಸು ಕೊಟ್ಟಿಲ್ಲ, ಅದನ್ನೇ ಬದುಕಿ ಹೋಗ್ಬೇಕಂದ್ರೆ ನನ್ನ ಜೀವನ ರಾಧಾಂತ ಆಗಿ ಹೋಗ್ತದ. ಏಕ ರೈತನ ಕೈಯೊಳಗ ಹಣ್ಣಾಗಿ ದುಡಿಬೇಕು ನಾನು, ಎಲ್ಲರಿಗೂ ಸಹಿತ ನನ್ನ ಮುಖಾಂತರ ಅನ್ನವನ್ನ ದಾನ ಮಾಡ್ಬೇಕಾಗ್ಯದ. 20 ವರ್ಷ ಕೊಟ್ರೆ ಸಾಕು, ನನಗೇನು ಹೆಚ್ಚಿನ ಬ್ಯಾಡ ಅಂತ ಪರಮಾತ್ಮನ ಹತ್ರ ಎತ್ತೇನ್ ಮಾಡ್ತ್ರಿ, 20 ವರ್ಷ ಕೊಡು ಅಂತ ಕೈ ಮುಗೀತು. ಅದಕ್ಕೆ ಭಗವಂತ ಪರಮಾತ್ಮ ಏನ್ ಮಾಡದಂದ್ರೆ ಎತ್ತಿಗೂ ಸಹಿತ 20 ವರ್ಷ ಅಷ್ಟೇ ಆಯಸ್ಸು ಕೊಟ್ಟ, ಇನ್ 20 ವರ್ಷ ಹಂಗೆ ಬಾಕಿ ಉಳಿತು. ಯಾವ್ಯಾವ 20 20 ವರ್ಷ ಆಯಸ್ಸು ಕೊಟ್ಟನ್ರಿ?
ನಾಯಿಗೆ ಮತ್ತು ನೆನ್ಪಿಟ್ಕೋ, ನಾಯಿಗೆ 20 ವಯಸ್ಸ, ಎತ್ತಿಗೆ 20 ವಯಸ್ಸ, ಎರಡಕ್ಕೂ 20 20 ಕೊಟ್ರೆ ಇನ್ನ ಉಳಿದಿದೆಷ್ಟು? 40 ವಯಸ್ಸು. ಇನ್ನ ಕೋತಿ ಹತ್ರ ಬಂದ, ಹೇಳ್ತಿಲ್ಲ ಕೋತಿ ಬಾಳೆ ಮಂಗಿ ಅಂತ ಹೇಳ್ತಿಲ್ಲ, ಆ ಕೋತಿ ಹತ್ರ ಹೋಗ್ತಾನ ಪರಮಾತ್ಮ. ಹೋಗಿ, ಏ ಕೋತಿ, ನಿನಗೂ ಸಹಿತ ಏನ್ ಮಾಡ್ತೇನೆ, 20 ವರ್ಷ ಆಯಸ್ ಕೊಡ್, ಏನು 40 ವರ್ಷ ಆಯಸ್ ಕೊಡ್ತೀನಿ ಅಂತ ಪರಮಾತ್ಮ ಕೋತಿ ಹೇಳ್ದ. ಅದಕ್ಕೆ ಕೋತಿ ಅಂತೂ, ಯಪ್ಪ 20 ವರ್ಷ ಬದುಕದ್ರೊಳಗ ನನ್ನ ಜೀವನ ಅಲ್ಲೋಲ ಕಲ್ಲೋಲ ಆಗಿರ್ತದ. ಆ ಗಿಡದಿಂದ ಈ ಗಿಡಕ್ಕೆ, ಈ ಗಿಡದಿಂದ ಆ ಗಿಡಕ್ಕೆ ಹಾರಾಡ್ಕೊಂತ ಅಲ್ಲಿ ಇಲ್ಲಿ ಜಿಗಿದಾಡ್ಕೊಂತ ಹೋಗೋದ್ರೊಳಗ ನನ್ನ ದೇಹ ಎಲ್ಲ ಸುಸ್ತಾಗಿರ್ತದ. ಎಲ್ಲೋ ಯಾರೋ ತಿಂದು ಬಿಟ್ಟಿದ ಆಹಾರ ತಿಂದು ನನ್ನ ಜೀವನ ಸಾಗಿಸಬೇಕಾದ. ಇಂಥ ಜೀವನ ತಗೊಂಡು 40 ವರ್ಷ ಬದುಕುದು ಯಾಕಪ್ಪ, 20 ವರ್ಷ ಕೊಡು ನನಗ, ಎಷ್ಟೇ 20 ವರ್ಷ ಇದ್ರು ಆನಂದವಾಗಿರುವಂತ ಆಶೀರ್ವಾದ ಮಾಡುವಂತ ಕೋತಿನೂ ಸಹಿತ ಸ್ವಲ್ಪ ಯಾರು ಗದ್ದಲ ಮಾಡಬೇಡ. ಕೋತಿನೂ ಸಹಿತ ಏನ್ ಮಾಡ್ತು ಅಂತಂದ್ರೆ 20 ವರ್ಷ ಕೊಡಪ್ಪ ಅಂತ ಹೇಳಿ ಬೇಡ್ಕೋತ ಪರಮಾತ್ಮ ಹತ್ರ. ಪರಮಾತ್ಮ ಅದಕ್ಕೂ ಸಹಿತ ತಗೋ ನಿನಗೆ 20 ವರ್ಷ ವಯಸ್ಸಿರ್ಲಿ ಅಂತ ಆಯಸ್ಸನ್ನ ಕೊಟ್ಟ. ಏನ ಉಳಿದಿದ್ದೆಷ್ಟ್ರಿ? 60 ಎಲ್ಲ ಸೇರಿಸಿದ ಎಷ್ಟು ಉಳಿತು? ಉಳಿದಿದ್ದು 60 ವಯಸ್ಸು ಉಳಿತು. ಲಾಸ್ಟಿಗೆ ನಮ್ಮ ಹತ್ರ ಬಂದ ಮನುಷ್ಯನ ಜೀವಿ ಹತ್ರ, ಮನುಷ್ಯನ ಹತ್ರ ಬಂದು ಭಗವಂತ ಅಂತಾನೆ, ನೋಡು ಎಲ್ಲಾ ಪ್ರಾಣಿಗಳು 20 ವರ್ಷ ಕೇಳವನ ಮ್ಯಾಲ ಮನುಷ್ಯನ ಸಹಿತ ಎಲ್ಲಾ ಪ್ರಾಣಿಗಳಿಗಿಂತ ಜ್ಞಾನಿ ಇತ್ತ, ಬುದ್ಧಿವಂತ. 20 ವರ್ಷದೊಳಗ ನನ್ನ ಧ್ಯಾನ ಮಾಡ್ಕೊಂತ ನನ್ನ ಹತ್ರ ಬಂದು ಸೇರ್ತಾನ, ಇವನಿಗೇನು ಹೆಚ್ಚು ವಯಸ್ಸು ಕೊಡೋದು ಬೇಕಾಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಪರಮಾತ್ಮ ಏನ್ ಮಾಡ್ತಾನಂದ್ರ ಸೀದಾ ಮಾನವ ಜೀವಿ ಹತ್ರ ಹೋಗಿ ಏನ್ ಮಾಡ್ತಾನೆ, ತಗೋರಪ್ಪ ನಿನಗ 20 ವರ್ಷ ಅಂತ ಆಯಸ್ ಕೊಡಕ್ ಹೋಗ್ತಾನ. ಇವ ಶಟ್ಕೊಂಡು ಬಿಕ್ಕೊಂಡ್ ನಿಂತು ಬಿಟ್ಟ. ಹಿಂಗ 20 ವರ್ಷ ನಿಮಗೇನಾದ್ರೂ ತಾಯಿ ಹೊಟ್ಟಿ ಒಳಗ ಬಂದ ಮ್ಯಾಲ ಶಾಸ್ತ್ರ ಕೇಳಕ್ಕೋ ಅಥವಾ ಭವಿಷ್ಯ ಕೇಳಕ್ಕೋ ಅಂತ ಒಬ್ರ ಹತ್ರ ಹೋಗಿರ್ತೀರಿ. ಹೋದಂತ ಸಂದರ್ಭದೊಳಗೆ ನಿಮ್ ಎರಡು ಕೈ ಚಾಚ್ತೀರಿ, ಚಾಚಿ ಭವಿಷ್ಯ ಹೇಳೋನ್ ಮುಂದೆ ಕೊಡ್ತೀರಿ. ನಮ್ಮ ಭವಿಷ್ಯ ಏನಾದ ನೋಡಿ, ಎಷ್ಟು ಧನ ಆದ, ಎಷ್ಟು ವಿದ್ಯೆ ಆದ, ಎಷ್ಟು ಋಣ ಆದ, ಎಷ್ಟು ಆಯುಷ್ಯ ಆದ ಅಂತ ಹೇಳಿ ಕೊಟ್ಟಂತ ಸಂದರ್ಭದೊಳಗ ಅವ ಭವಿಷ್ಯ ಹೇಳೋ ಕೈ ನೋಡ್ದ, ನಿನ್ನ ಮಖ ನೋಡ್ದ, ನೋಡ್ ನೋಡಿ ಎಷ್ಟು ಆಯುಷ್ಯ ಆದ ನಿನಗ, ಏನೋ ಇಷ್ಟು ವಿದ್ಯೆ ಆದ, ಇಷ್ಟು ಧನ ಆದ, ಇಷ್ಟು ಋಣ ಐತಿ, ನೀ ಎಲ್ಲಿ ಕೈ ಹಿಡಿತಾನೆ ಬರೀ ಬಂಗಾರ ಆಗ್ತದ, ನೀ ಎಲ್ಲಿ ಕೈ ಹಿಡಿತಾನೆ ಎಲ್ಲ ಹಸಿರು ಆಗ್ತದ, ಹಿಂಗೆಲ್ಲ ಹೇಳ್ದ. ಭಾರಿ ಹಿಗ್ಗಕತ್ತಿ ಬಿಟ್ಟೆ. ಏನ್ ನೋಡ್ಬೇಕು, ಏನ್ ಅನ್ನವ ನನ್ನ ಭಾರಿ ಭಗವಂತ ಭಾರಿ ಕಳಿಸ್ಯಾನ ಬಿಡಪ್ಪ ಅಂತೇಳಿ ಅನ್ಕೋತಾ ಇದ್ದ. ಲಾಸ್ಟಿಗೆ ಒಂದು ಭವಿಷ್ಯ ಹೇಳವ್ ಏನ್ ಮಾಡ್ಬಿಟ್ಟನ್ರಿ, ಮೋದಿ ಸಣ್ಣ ಮಾಡ್ಬಿಟ್ಟ.
ಮಕ ಸಣ್ಣ ಮಾಡಿದ ಕೂಡ್ಲೇನೆ ಯಾಕ್ರಿ ಏನಾಯ್ತು ಅಂದ ಕೂಡಲೇ ಭವಿಷ್ಯ ಹೇಳಂತಾನ, ಯಪ್ಪ ನಿನಗೆಲ್ಲ ಚಲೋ ಆದ ಕರೆ, ಆದ್ರೇನು ಆಯಸ್ಸಿನ ಕಮ್ಮಿ ಆದ ಅಂದ. 20 ವರ್ಷ ಬದುಕ್ತಿ ಅಂದ ಕೂಡ್ಲೇನೆ ಅವ ಅಂದ, ಇವೆಲ್ಲ ಏನಿದ್ದು ಅಲ್ಲ, ಐಶ್ವರ್ಯ ಬಾಳಿತ್ತು, ಅನ್ನ ಬಾಳಿತ್ತು, ಋಣ ಬಾಳಿತ್ತು, ಎಲ್ಲಿ ಕೈ ಇಡ್ತಾನ ಅಲ್ಲೆಲ್ಲ ನೀ ಅಂದಿದ ಕೆಲಸ ಸಿದ್ಧಿ ಆಗ್ತಾವ ಅಂದಿದ್ದ. ಇಷ್ಟೆಲ್ಲ ಒಳ್ಳೇದ್ ಹೇಳಿ ಆಯಸ್ಸಿಲ್ಲ ಅಂದ ಕೂಡ್ಲೇನೆ ಇವೆಲ್ಲ ತಗೊಂಡು ಏನ್ ಮಾಡೋದು ಬಿಡ್ರಿ ಅಂತ ಬಿಟ್ಟು ಓಡಿ ಬಂದ. ಹಂಗ ಮನುಷ್ಯ ಏನ್ ಬಯಸ್ತಾನಂತಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಆಯಸ್ಸನ್ನು ಬಯಸ್ತಾನೆ. ಹಂಗ ಇಲ್ಲಿ ಭಗವಂತ ಬಂದು 20 ವರ್ಷ ನಿನಗೂ ಕೊಡ್ತೀನಿ ಅಂತಂದ ಕೂಡಲೇ ಇವ ಅಂದ, ನನಗೆ 20 ವಯಸ್ಸು ಬ್ಯಾಡ ಅಂದ. 20 ವಯಸ್ಸಿನೊಳಗೆ ನಾನು ಜೀವನ ಹೋಗದ್ರಂದ್ರೆ ಇದೇ ಯಾಕೆ ಬೇಕಾಗ್ಯದ, ಇದು ಬ್ಯಾಡ ನನಗೆ ಜೀವನನೇ ಅಂತ. ಅಲ್ಲೋ ತಗೋ, ಮನುಷ್ಯ ಜೀವಿ ಬಹಳ ಶ್ರೇಷ್ಠ ಐತಿ, ಬುದ್ಧಿವಂತ ಜೀವಿ ಮನುಷ್ಯ ಜೀವಿ, ಬ್ಯಾಡ ಅಂತಲ್ಲ ಯಾಕಂತಂದ. ಮತ್ತ 20 ವಯಸ್ಸು ತಗೊಂಡು ನಾ ಮಾಡಿದರೆ ಏನದು ಹೊರೆ ಭಗವಂತನಿಗೆ ಬೇಕತ್ತೇನೆ. ಮತ್ತೆ ಎಷ್ಟು ಬೇಕಪ್ಪ ನಿನಗ, ಹೋಲ್ ಇನ್ನೊಂದು 20 ಕೊಡ್ತೀನಿ ತಗೋ ಅಂತ. 40 ತಗೊಂಡು ನಾ ಏನ್ ಮಾಡು? ಅವೇನೆಲ್ಲ ಕೋತಿ ಒಳಗ ನಾಯಿ ಒಳಗ ಎತ್ತಿನೊಳಗ 20 20 ಉಳಿಸ್ಕೋತ ಬಂದಿಯಲ್ಲ, ಅವು 60 ಕೊಡು, ನೀ 20 ಕೊಡ್ತೀನಿ ಅಂದ ಅವು 20 ಕೊಡು, ಎಲ್ಲಾ ಸೇರಿ 80 ವಯಸ್ಸು ನನಗ ಕೊಡು ಅಂತ ಪರಮಾತ್ಮನ ಹತ್ರ ಮನುಷ್ಯ ಅಂದ್ಬಿಟ್ಟ. ಅಂದ ಕೂಡಲೇ ಇವೇನ್ ಬಿಡಂಗ ಕಾಣಲ್ಲ ಅಂತ ಹೇಳಿ ತಥಾಸ್ತು ಅಂತ ಪರಮಾತ್ಮ ಅಂದ್ಬಿಟ್ಟ. ಯಾವ್ಯಾವ ವಯಸ್ಸು ಸೇರ್ಯಾವ್ರಿ ನಮ್ಮಲ್ಲಿ? ನಾಯಿ 20 ವಯಸ್ಸು, ಎತ್ತಿನ 20 ವಯಸ್ಸು, ಕೋತಿ 20 ವಯಸ್ಸು. ಭಗವಂತ ಕೊಟ್ಟಿದ ಎಷ್ಟು ನಮಗ? ಬರೇ 20 ವಯಸ್ಸು. ಅದಕ್ಕ ನಾವು 20 ವರ್ಷ ತನಕ ಬಹಳ ಚಂದ ಖುಷಿ ಖುಷಿಯಾಗಿ ಯಾವ BP ಇಲ್ಲಾರ್ದೆ, ಶುಗರ್ ಇಲ್ಲಾರ್ದೆ, ಯಾವ ಕಿಡ್ನಿ ಫೇಲ್ ಇಲ್ಲಾರ್ದೆ, ಹಾರ್ಟ್ ಅಟ್ಯಾಕ್ ಇಲ್ಲಾರ್ದೆ ಬಹಳ ಚಂದ ಖುಷಿ ಖುಷಿ ಖುಷಿಯಾಗಿ ಬದುಕ್ತಿರ್ತೀವಿ. ಯಾಕೆ ಹೇಳ್ರಿ ನೋಡಮ್ಮ, ಭಗವಂತ ಕೊಟ್ಟಂತ ನಿಜವಾದ ವಯಸ್ಸು ನಮಗ 20 ವರ್ಷ ಅಂತ ನಾವು ಖುಷಿ ಖುಷಿಯಾಗಿ ಬದುಕ್ತೀವಿ. ಇನ್ನು 20ರ ಮ್ಯಾಲ 40 ತನ ಹೆಂಗ್ ಬದುಕ್ತೀವಿ ಹೇಳ್ರಿ ನೋಡೋಣ. ಕೋತಿ ತರ ಬದುಕ್ತೀವಿ. ಕೋತಿ ಯಾಕೆ ಕೋತಿ ತರ ಬದುಕ್ತೀವಿ ಅಂತಂದ್ರೆ ತಂದೆ ಹೇಳ್ತಾನ, ನೋಡು ಆ ಕೆಲಸ ಮಾಡ್ಬೇಡ ಅಂತಂದ್ರೆ ಇಲ್ಲ ನಾ ಅದೇ ಮಾಡವ. ಏ ಅಲ್ಲಿ ಹೋಗ್ಬೇಡ ಶಾಟ್ ಹೊಡಿತಿ, ಇಲ್ಲ ಅದು ನಾ ಮುಟ್ಟ ಬಿಡವ ಅಂತೇಳಿ ಶಾಟ್ ಹೊಡೆಸ್ಕೊಳ್ಳವನು. ಏ ಅಲ್ಲಿ ಹೋಗಬೇಡ ಬೀಳ್ತಿದ್ ಕೆಸರಾದಂತಂದ್ರ ಏ ಇಲ್ಲ ನಾ ಅಲ್ಲಿ ಹೋಗವನೇ ಕೆಸರು. ಕೋತಿ ನೀವು ಹೇಳದ್ ಕೇಳ್ತಾರ, ಆ ಗಿಡದಿಂದ ಈ ಗಿಡಕ್ಕೆ, ಈ ಗಿಡದಿಂದ ಆ ಗಿಡಕ್ಕೆ ಹಂಗ ಹೆಂಗ್ ಜಿಗಿತದ. ಮನುಷ್ಯನ ಮನಸ್ಸನ್ನು ಕೂಡ ಒಳಗಿದ್ದುಕೊಂಡು ಇವ್ ನಾನು ಕೋತಿ ಹಂಗ ಮಾಡಿಬಿಡ್ತದೆ. ಎಲ್ಲಿ ತನ ರೀ? 20 ವರ್ಷ. ಇವ ಏನ್ ಮಾಡಬಾರ್ದು ಅಂದಿರ್ತಾನಲ್ಲ ಅವನ್ನೆಲ್ಲ ಮಾಡಕ್ ಹಚ್ಚಿ ಬಿಡ್ತದ. 20 ವರ್ಷ ತನ ಕೋತಿ ಹಂಗ ಬದುಕ್ತಾನೆ. ಯಾರ ವಯಸ್ಸು ತಗೊಂಡಿದ್ದ ನೋಡ್ರಿ, ಏನ್ ಕೋತಿ ವಯಸ್ಸು ತಗೊಂಡಿದ್ದ 20 ವರ್ಷ, ಅದರಂಗ ಬದುಕ್ತಾನ ಮನುಷ್ಯ. ಬಹಳ ಯೋಚನೆ ಮಾಡಿ ನೋಡ್ಬೇಕು. ಏನ್ 20 ವರ್ಷ 40 ಆದ ಮ್ಯಾಲ 20 60 ತನ ಏನ್ ಮಾಡ್ತಾನಿತ್ತ?
ಎತ್ತಿ ಹ್ಯಾಂಗ ದುಡಿತದ? ಎತ್ತು ದುಡಿಯುವಂತ ಪ್ರಾಣಿ ಅಲ್ಲ. ಎತ್ತಿ ಹ್ಯಾಂಗ ದುಡಿತೈತೋ 40 ವಯಸ್ಸಾದ ಮ್ಯಾಲ 20 ವರ್ಷ ಎತ್ತಿನ ತರ ಏಕ ದುಡಿತಾನೆ. ಎಲ್ಲ ನನ್ನ ಮಡದಿ, ನನ್ನ ಮಕ್ಕಳು, ನನ್ನ ಇದೆಲ್ಲ ನಾನು ಕಟ್ಟಿದ್ದೀನಿ, ಇದೆಲ್ಲ ನಾನು ಮಾಡಿದ್ದೀನಿ ಅಂತ ಹೇಳಿ ಏಕ ಮೈ ಹಚ್ಕೊಂಡು ಎತ್ತಿನ ತರ 20 ವರ್ಷ ದುಡಿತಾನ ಪುಣ್ಯಾತ್ಮರೇ. ಏನೇ 80 ವಯಸ್ಸು 20 ವಯಸ್ಸಿನ ಯಾರ್ದು ತಗೊಳಣ?
ನಾಯಿ
ಯಾರ್ದು? ಮತ್ತೆ ಲಾಸ್ಟಿಗೆ ಏನಾಗ್ತಿದೆ?
ಒದರೋದು, ನಾಯಿ ನಾಯಿ ಒದ್ರ ಒದರೋದು, ನಾಯಿ ಒದ್ರ ಒದರೋದು.
ನಾಯಿ ಆಗ್ಬಿಡ್ತಲ್ಲ. ಅವ್ರ ಇವ್ರು ಯಾರು ಹೋದರು ಬಂದರು, ಇವ್ರು ಯಾಕೆ ಬಂದ್ರು, ಅವ್ರು ಯಾಕೆ ಬಂದ್ರು, ಹಿಂಗ್ಯಾಕೆ ಮಾಡ್ತೀರಿ, ಅದನ್ನ ಮಾಡ್ತೀರಿ. ಸೊಸಿ ಬಂದಿರ್ತ ಅಷ್ಟಿಗೆ ಹತ್ತಿದ ಅರ್ಪಟ್ಟು ನೋಡ್ಬೇಕು, ನಂದ ನಡಿಬೇಕು ಅಂತಿರ್ತಾಳ. ನಾಯಿ ಒಂದು ನಾಯಿ ಮನಿ ಮುಂದೆ ಕಟ್ಟಿದ್ರೆ ನಾವು ಏನೊಂದು ನಾಯಿ ಬರಕ್ ಬಿಡ್ತಾನದು, ಗೇಟಿನ ಮುಂದೆ ಕಟ್ಟಿದ್ರೆ ಅದು ಏಕ ಬರ್ತಿರ್ತದ. ಹಂಗ ಬಂದಂತ ಸೊಸಿಗೆ ಹತ್ತಿ ಅಂತಿರ್ತಾಳ, ಇದು ಮನ್ಯಾಗ ನಂದೈತಿ, ನಂದ ನಡಿಬೇಕು. ಈ ಬುದ್ಧಿ ಏನಾದ್ರೂ ಗೊತ್ತು ಅಂತಂದ್ರೆ ಅದು ನಾಯಿ ಬುದ್ಧಿ. 20 ವರ್ಷ ನಾಯಿ ತಗೊಂಡಿವಿ ಅಂದ್ರೆ ನಾವು ನಾಯಿ ಹಂಗ ಆಗಬಾರ್ದಂತ ಕಿರದಳ್ಳಿ ಗ್ರಾಮದೊಳಗ ರೇವಣ ಸಿದ್ದೇಶ್ವರ ಪುರಾಣ ಹಚ್ಚಿ ಮನುಷ್ಯರಂಗ ಭಗವಂತನಂಗ ಜೀವನ ಮಾಡ್ಬೇಕನ್ನೋ ನಿಟ್ಟಿನೊಳಗ ಇವತ್ತಿನ ದಿವಸ ನಿಮ್ಮ ಗ್ರಾಮದಾಗ ಪುರಾಣವನ್ನು ಹಚ್ಚಿದ್ದಾರೆ ಅನ್ನುವಂಥದ್ದು ಪುಣ್ಯಾತ್ಮ.